ಒಂದು ಸುಂದರವಾದ ಹಳ್ಳಿಯಲ್ಲಿ ಚಿನ್ನು ಎಂಬ ಗುಬ್ಬಿ ವಾಸಿಸುತ್ತಿತ್ತು. ಚಿನ್ನು ತುಂಬಾ ಚುರುಕು ಮತ್ತು ಹರ್ಷಭರಿತ ಗುಬ್ಬಿ. ಅದು ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ಹೊತ್ತಿಗೆ ಎದ್ದುಕೊಂಡು ಚೀ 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 ಎಂದು ಹಾಡುತ್ತಿತ್ತು. ಹಳ್ಳಿಯ ಮಕ್ಕಳು ಅದರ ಹಾಡು ಕೇಳಿ ಖುಷಿಪಡುತ್ತಿದ್ದರು. ಒಂದು ದಿನ ಚಿನ್ನು ಅರಣ್ಯಕ್ಕೆ ಹಣ್ಣು ಹುಡುಕಲು ಹೋಯಿತು. ಅಲ್ಲಿ ದೊಡ್ಡ ಹದ್ದು ಒಂದು ಅದನ್ನು ಹಿಡಿಯಲು ಯತ್ನಿಸಿತು. ಚಿನ್ನು ತುಂಬಾ ಹೆದರಿ ಚುರುಕಾಗಿ ಹತ್ತಿರದ ಮರದ ಒಳಗಿನ ಪೊಟರೆ ಒಳಗೆ ಹಾರಿತು. ಹದ್ದು ಅದನ್ನು ಹಿಡಿಯಲಾರದೆ ಹಿಂತಿರುಗಿತು. ಆ ದಿನದ ನಂತರ ಚಿನ್ನು ಎಚ್ಚರಿಕೆಯಿಂದ ಹಾರಲು ಶುರು ಮಾಡಿತು. ಅದು ತನ್ನ ಗೆಳೆಯರಾದ ಚಿಕ್ಕೆ, ಕಾಗೆ, ಗೂಬೆ ಇವರೆಲ್ಲರಿಗೂ ಎಚ್ಚರಿಕೆ ನೀಡಿತು, ಅರಣ್ಯದಲ್ಲಿ ಯಾವಾಗಲೂ ಎಚ್ಚರಿಕೆಯಿಂದಿರಿ ಎಂದು. ಎಲ್ಲರೂ ಚಿನ್ನಿನ ಧೈರ್ಯ ಮತ್ತು ಬುದ್ಧಿಗೆ ಮೆಚ್ಚಿದರು. ಆ ದಿನದಿಂದ ಚಿನ್ನು ಕೇವಲ ಹಳ್ಳಿ ಮಕ್ಕಳಿಗೆ ಸಂತೋಷ ಕೊಡದ ಗುಬ್ಬಿಯಲ್ಲ, ಎಲ್ಲ ಪಕ್ಷಿಗಳಿಗೆ ಬುದ್ಧಿವಂತ ನಾಯಕಿಯಾಗಿ ಮಾರ್ಪಟ್ಟಿತು. ಹಳ್ಳಿಯ ಜನರು ಪ್ರತಿದಿನ ಬೆಳಿಗ್ಗೆ ಚಿನ್ನಿನ ಹಾಡು ಕೇಳಿ ಹೊಸ ದಿನವನ್ನು ಉತ್ಸಾಹದಿಂದ ಪ್ರಾರಂಭಿಸುತ್ತಿದ್ದರು..